ದ್ವಿತೀಯ ಪಿಯುಸಿಯಲ್ಲಿ ಫಲಿತಾಂಶ ಹೆಚ್ಚಳಕ್ಕೆ ಶಿಕ್ಷಣ ಇಲಾಖೆ ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ಬೋರ್ಡ್ ಮಟ್ಟದಲ್ಲಿ ಪಿಯು ಪ್ರಿಪರೇಟರಿ ಪರೀಕ್ಷೆಯನ್ನು ನಡೆಸೋದಕ್ಕೆ ಈಗ ನಿರ್ಧಾರವನ್ನ ಮಾಡಿರೋದು. ಇನ್ನು ಮುಂದೆ ಎಲ್ಲ ಪಿಯು ಕಾಲೇಜುಗಳಿಗೆ ಕೂಡ ಏಕರೂಪ ಪ್ರಶ್ನೆ ಪತ್ರಿಕೆ ಅನ್ವಯ ಆಗತ್ತೆ. ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಈ ವಿನೂತನ ಪ್ರಯೋಗಕ್ಕೆ ಮುಂದಾಗಿರೋದು. ಇದೇ ಮೊದಲ ಬಾರಿಗೆ ಬೋರ್ಡ್ ಮಟ್ಟದಲ್ಲಿ ಪಿಯು ಪ್ರಿಪರೇಟರಿ ಪರೀಕ್ಷೆಯನ್ನು ನಡೆಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ.
ದ್ವಿತೀಯ ಪಿಯು ವಿದ್ಯಾರ್ಥಿಗಳಿಗೆ ಇದೇ ಮೊದಲ ಬಾರಿಗೆ ಶಿಕ್ಷಣ ಇಲಾಖೆ ರಾಜ್ಯ ಮಟ್ಟದ ಬೋರ್ಡ್ ಪ್ರಿಪರೇಟರಿ ಪರೀಕ್ಷೆಯನ್ನು ನಡೆಸೋದಕ್ಕೆ ಸರ್ಕಾರ ಮುಂದಾಗಿರುವಂಥದ್ದು. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಕೃಪಾ ಸಂಘಟನೆಯ ಅಧ್ಯಕ್ಷರಾಗಿರುವಂಥ ಲೋಕೇಶ್ ತಾಳಿಕಟ್ಟೆ ಅವರಿದ್ದಾರೆ. ಬನ್ನಿ ಕೇಳೋಣ. ಸರ್, ಈಗ ಪ್ರಿಪರೇಟರಿ ಪರೀಕ್ಷೆಯನ್ನು ಈಗ ಸರ್ಕಾರ ಶಿಕ್ಷಣ ಇಲಾಖೆ ಇದೇ ಮೊದಲ ಬಾರಿಗೆ PUC ವಿದ್ಯಾರ್ಥಿಗಳಿಗೆ ಪರಿಚಯಿಸ್ತಾ ಇದೆ. ಇದ್ರ ಈ ಸಾಧಕ ಬಾಧಕಗಳೇನು, ಏನು ಉಪಯೋಗ ಆಗುತ್ತೆ, ಇದರಿಂದ ತೊಂದರೆಗಳೇನಾಗ್ತದೆ?
ಈಗ ಪ್ರಿಪರೇಟರಿ ಎಕ್ಸಾಮ್ಸನ್ನು ಏನು ಮಾಡ್ತಿದ್ರು, ಪ್ರಿನ್ಸಿಪಲ್ ಅಸೋಸಿಯೇಷನ್ ಅಂತ ಡಿಸ್ಟಿಕ್ಕಲ್ಲಿರೋದು, ಅದಕ್ಕೆ DDP ಇರೋನು ಅಧ್ಯಕ್ಷ ಆಗಿರೋರು. ಸೊ ಅವರ ನೇತೃತ್ವದಲ್ಲಿ ಪ್ರಿಪರೇಟರಿ ಎಕ್ಸಾಮ್ ಡಿಸೈಡ್ ಆಗೋದು. ಆವಾಗ ಡಿಸೈಡ್ ಆಗುವಾಗ ಏನಾಗೋದು, ಆ ಡಿಸ್ಟಿಕ್ಕಲ್ಲಿ ಪೋರ್ಷನ್ಸ್ ಎಲ್ಲ ಮುಗಿದಿದೆಯಾ ಅನ್ನೋದನ್ನ ನಿರ್ಧಾರ ಮಾಡಿ, ಮತ್ತು ಅಲ್ಲಿ ಪ್ರಾಕ್ಟಿಕಲ್ ಎಕ್ಸಾಮು ಮತ್ತು JEE ಎಕ್ಸಾಮ್ಸ್ನ ಡೇಟ್ಗಳನ್ನು ನೋಡಿಕೊಂಡು ಅದು ಯಾವುದಕ್ಕೆ ತೊಂದರೆ ಆಗ್ದಂಗೆ ಡೇಟನ್ನು ಫಿಕ್ಸ್ ಮಾಡ್ಕೊಂಡು ಮಾಡ್ತಾಯಿದ್ರು. ಸೊ ಅಲ್ಲೂ ಕೂಡ ಒಂದಿಷ್ಟು ಸಮಸ್ಯೆಗಳು ಉದ್ಭವ ಆಗಿದೆ. ಏನು ಅಂತಂದರೆ ಕ್ವಶನ್ ಪೇಪರ್ಗಳು ಲೀಕ್ ಆಗ್ತಾಯಿದ್ದು. ಸೊ ಅದನ್ನು ನಾವು ಖಂಡಿಸಿದ್ವಿ, ಇದರಲ್ಲಿ ಭಾಳ ಸಮಸ್ಯೆ ಆಗ್ತೈತೆ, ಇದಕ್ಕೆ ಶಾಲಾ ಅಂತ ಕಾಲೇಜ್ ಹಂತಕ್ಕೆ ಬಿಟ್ಬಿಡಿ ನೀವು ಅಂತೇಳಿ ನಾವು ಕೇಳ್ತಾ ಇದ್ವಿ. ಸೊ ಇದನ್ನು ತಗೊಂಡು ಈಗ ಏಕಾಏಕಿ ಯಾವುದೇ ಪ್ಲ್ಯಾನನ್ನು ಮಾಡ್ದಂಗೆ ಅದನ್ನು ಸೆಂಟ್ರಲೈಸ್ಡ್ ಮಾಡಿಬಿಟ್ಟು ಪರೀಕ್ಷಾ ಇದರಿಂದ ಏನು ಎಕ್ಸಾಮ್ ಬೋರ್ಡ್ ಇದೆಯೋ ಅದರಿಂದನೇ ಪ್ರಿಪ್ರೇಟ್ರಿ ಕ್ವಶನ್ ಪೇಪರ್ಸನ್ನು ನಾವು ರೆಡಿ ಮಾಡಿ ಕಳಿಸ್ತೀವಿ. ಸೊ ನೀವು ಅದನ್ನು ಎಕ್ಸಾಮ್ಸನ್ನು ಮಾಡಿ ಪ್ರಿಪ್ರೇಟ್ರಿ ಎಕ್ಸಾಮನ್ನು ಅಂತ ಹೇಳಿದ್ದಾರೆ. ಸೊ ಇದನ್ನು ಒಂದು ಅರ್ಥದಲ್ಲಿ ನಾವು ಸ್ವಾಗತ ಮಾಡ್ತೀವಿ. ಬಟ್ ಇನ್ನೊಂದು ವಿಚಾರದಲ್ಲಿ ಇಲ್ಲಿ ಏನು ಸಮಸ್ಯೆ ಆಗ್ತಾಯಿದೆ ಅಂತಂದರೆ, ಆ ಪ್ರಿಪರೇಟ್ರಿ ಪೇಪರ್ಗೂ ಕೂಡ ಇವರು ಹಣವನ್ನು ಇಸ್ಕೊಳ್ತಾ ಇದ್ದಾರೆ. 28 ರೂಪಾಯಿ 30 ರೂಪಾಯಿ ಹಣವನ್ನು ಈಗ ಈಸ್ಕೊಳ್ತಾ ಇದ್ದಾರೆ. ಇದನ್ನು ತರಾತುರಿನಲ್ಲಿ ಏಕಾಏಕಿ ಈ ಪ್ರಿಪ್ರೇಟ್ರಿ ಎರಡು ಪ್ರಿಪ್ರೇಟ್ರಿನ ಹಾಕಿರೋದು ಇನ್ನೊಂದು ನಮಗೆ ಸಮಸ್ಯೆ ಏನಾಗಿದೆ ಅಂದರೆ, ಈಗ JEE exam ಇದೆ, ಆಮೇಲೆ ಪ್ರಾಕ್ಟಿಕಲ್ ಎಕ್ಸಾಮ್ ನಡೀತಾ ಐತೆ. ನಾವೀಗಾಗಲೇ ಪೋರ್ಷನನ್ನು ಮುಗಿಸಿ ಖಾಸಗಿ ಶಾಲೆಯವರು ಈಗಾಗಲೇ ಎರಡೆರಡು ಪ್ರಿಪ್ರೇಟ್ರಿ ಮಾಡಿದ್ದೀವಿ. ಸೊ ಈ ಎರಡನ್ನೂ ನಾವು ಈ ಪ್ರಿಪ್ರೇಟರಿ ನಂತರ ಇವೆರಡನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಪ್ರಿಪ್ರೇಟ್ರಿ ನಾವು ಪ್ರಿಪೇರ್ ಮಾಡಿ ಅದನ್ನು ಎಕ್ಸಾಮ್ಗೆ ಹೋಗೋಣ ಅಂತ ನಾವು ಯೋಚನೆ ಮಾಡ್ತಿರುವಾಗ.
ಇದು Asianet news network ಪ್ರಸ್ತುತಿ.